ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ತಾಲೂಕಾ ಅಂದರೆ ತಾಲೂಕಾ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ ಹಾಗೂ ತಾಲೂಕಾ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳ ಕುರಿತು ಸ್ಥಳೀಯ ಶಾಸಕ ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರು ನಮ್ಮ JBM ವಾಹಿನಿಯ ಜೊತೆ ಮಾತನಾಡಿದ್ದಾರೆ. ಬನ್ನಿ ವೀಕ್ಷಿಸೋಣ. ರಾಮದುರ್ಗ ಹಾಸ್ಪಿಟ್ಲ್ ಒಳ್ಳೆ ಸೇವೆ ಕೊಡ್ತಾ ಇದ್ದಾರೆ ಆರೋಗ್ಯ ಅಧಿಕಾರಿಗಳು. ಆದರೆ ಇಲ್ಲಿ ತಜ್ಞ ವೈದ್ಯರಂದ್ರೆ ಸಿಬ್ಬಂದಿಗಳ ಕೊರತೆ ತುಂಬ ಇದೆ. ಕಳೆದ ಅವಧಿಯಲ್ಲಿ ತಾವೇ ಇದನ್ನ 100 ಹಾಸಿಗೆ ಒಂದು ಆಸ್ಪತ್ರೆಗೆ ದರ್ಜೆಗೆ ಏರಿಸಿದ್ದೀರ. ಆದರೆ ಇನ್ನೂ ಇಲ್ಲಿ 100 ಪೇಷಂಟ್ಗಳು ಬಂದು ಒಂದು ಚಿಕಿತ್ಸೆ ಪಡೆಯುವಂಥ ವ್ಯವಸ್ಥೆ ಇದೆ.
ರಾಜ್ಯಾದ್ಯಂತ ಬರೀ ರಾಮದುರ್ಗ ತಾಲೂಕಲ್ಲ, ನಮ್ಮ ಜಿಲ್ಲೆಯಲ್ಲ, ಎಂಟೈರ್ ಜಿಲ್ಲೆಯೊಳಗೆ ಡಾಕ್ಟರ್ಗಳು ಕೊರತೆ ಇದೆ. ನಾವು ಪ್ರಾಮಾಣಿಕವಾಗಿ ಎಲ್ಲ ಶಾಸಕರುಗಳು ಎಲ್ಲ ದವಾಖಾನೆಗೆ ದೊಡ್ಡ ದೊಡ್ಡ ಡಾಕ್ಟರ್ಗಳು ಸ್ಪೆಷಲಿಸ್ಟ್ ಇರಬೇಕು ಅಂತ ನಮಗೂ ಆಸೆ ಇದೆ. ಬಡವ್ರಿಗೆ ಅವ್ರಿಗೆ ಇದು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ನಮಗೂ ಎಲ್ಲ ಕಡೆ ಆಸೆ ಇದೆ. ಆದರೆ ಸಿಬ್ಬಂದಿ ವರ್ಗ ಸಿಗ್ತಾ ಇಲ್ಲ. ಆದ್ದರಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ, ಈಗ ಮನವಿ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಆದಷ್ಟು ಬೇಗನೆ ಎಲ್ಲ ಡಾಕ್ಟರ್ಗಳನ್ನ ಹಾಕು ಅಂತ ಹೇಳಿದ್ದೀವಿ. ಈಗ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಡಿಪಾರ್ಟ್ಮೆಂಟಿಂದ. ಒಂದು ನೂರಾರು ಜನ ಡಾಕ್ಟರ್ಗಳು ಬರ್ತಾರೆ. ಆವಾಗ ನಾವು ಇಲ್ಲಿ ರಾಮದುರ್ಗ ತಾಲೂಕಿಗೆ ಸ್ಪೆಷಲಿಸ್ಟ್ ಹಾಕ್ಕೊಂಡು ಎಲ್ಲ ಜನರು ಬಡವ್ರಿಗೆ ಸೇವೆ ಮಾಡೋಕ್ಕೆ ನಾವು ರೆಡಿ ಮಾಡ್ತಾ ಇದ್ದೀವಿ.
ಸರ್, ಆಮೇಲೆ ಇನ್ನೊಂದು, ಬೆಳಗಾವಿ ಜಿಲ್ಲೆಯಲ್ಲಿ ನಕಲಿ ವೈದ್ಯರ ಹಾವಳಿಗಳು ತುಂಬ ಆಗ್ತಾ ಇದೆ. ಇವಾಗ ಮೊನ್ನೆ ಮೊನ್ನೆ ಚಿಕ್ಕೋಡಿಯಲ್ಲಿ ಒಂದು 3-4 ಹಾಸ್ಪಿಟ್ಲ್ಗಳನ್ನ ಇಲ್ಲಿ DHO ಅಂದರೆ ಜಿಲ್ಲಾ ವೈದ್ಯಾಧಿಕಾರಿಗಳು ಸೀಸ್ ಮಾಡಿರುವಂಥ ಎಕ್ಸಾಂಪಲ್.
ಈಗ ನಮ್ಮ ಸರ್ಕಾರದವರು ಆರ್ಡರ್ ಮಾಡಿದ್ದಾರೆ, ನಕಲಿ ವೈದ್ಯರುಗಳು ಎಲ್ಲಿದ್ದರೂ ಕೂಡ ಕೇಸ್ ಹಾಕಿ ಬಂದ್ ಮಾಡಿ ಅಂತ. ಆಮೇಲೆ ಬರೀ ನಾವು ಸರ್ಕಾರದ ಒಂದು ಇದು ಕಾರ್ಯ ಅಲ್ಲ ಇದು, ಆ ಪಬ್ಲಿಕ್ ಕೂಡ ತಿಳ್ಕೊಬೇಕು, ಯಾವ ಡಾಕ್ಟ್ರ್ ಹತ್ರ ಹೋಗ್ಬೇಕು, ಯಾರ ಹತ್ರ ಹೋಗ್ಬಾರ್ದು ಅಂತ ಅವರು ತಿಳ್ಕೊಬೇಕು. ನಾವು ಸರ್ಕಾರದ ಹೋಗ್ಬೇಡ ಅಂದ್ರೆ ಅವ್ರು ಹೋಗಿ ಇಂಜೆಕ್ಷನ್ ತೊಗೊಂಡ್ರೆ ನಾವು ಏನು ಮಾಡೋಕ್ಕಾಗ್ತದೆ? ಅದನ್ನು ನಾವು ಅವ್ರಿಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಪಬ್ಲಿಕ್ನ. ಅವ್ರು ತಿಳ್ಕೊಬೇಕು ಫಸ್ಟು. ನಾವು ಸರ್ಕಾರದವ್ರು ಮೇಲೆ ಕೂತಿರೋದು ಆರ್ಡರ್ ಮಾಡ್ತೀವಿ, ಅದನ್ನ ಇದನ್ನು ಮಾಡಿ ಇಂಪ್ಲಿಮೆಂಟ್ ಮಾಡೋರು ಯಾರು? ಜನನೂ ತಿಳ್ಕೊಬೇಕು. ಹೇಳಿದ್ದಾರೆ ಅವರು ಡಾಕ್ಟ್ರು ಇಲ್ಲ, ಕಾಂಪೌಂಡರ್ ಕೆಲಸ ಮಾಡಿ ಇಂಜೆಕ್ಷನ್ ಕೊಡ್ತಾರೆ ಅಂತೆಲ್ಲ ಹೋದರೆ ನಮ್ಮ ಜೀವ ಹಾನಿ ಆಗುತ್ತೆ ಅಂತ ಅವ್ರು ಕೂಡ ತಿಳ್ಕೊಬೇಕು. ಅದ್ರ ಬಗ್ಗೆ ಜಾಗೃತಿ ಮೂಡ್ಸೋಕ್ಕೆ ದವಾಖಾನೆಗೆಲ್ಲ ಹೇಳಿ ಒಂದು ಪಾಂಪ್ಲೆಟ್ಸ್ ಕೂಡ ಮಾಡ್ಸೋಕೆ ಹೇಳಿದ್ದೀನಿ.
ಸರ್, ಇವಾಗ ರಾಜ್ಯದಲ್ಲಿ ಡೆಂಗು ಜ್ವರ ಹರಡ್ತಾ ಇದೆ. ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಏನು ಸೂಚನೆ ನೀಡಿದೆ?
ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸ್ನಾಗ ನಮ್ಮ ಸರ್ಕಾರದಿಂದ ಆದೇಶ ಕೊಟ್ಟಿದ್ದಾರೆ, ಯಾವುದೇ ಜ್ವರ ಬಂದರೂ ಕೂಡ ಇಮ್ಮಿಡಿಯೇಟಾಗಿ ಅದರ ಟ್ರೀಟ್ಮೆಂಟ್ ಕೊಡಿ. ಡೆಂಗು ಜ್ವರ ಬಂದು ಆಮೇಲೆ ಮತ್ತೆ ಜಾಸ್ತಿ ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತೇಳಿ ಸ್ಟಾರ್ಟಿಂಗ್ ಒಳಗೇನೆ ಈಗ ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಇದು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಹೊರತಾಗಿ ಕಮ್ಮಿ ಇದ್ದ ಕಡೆ ಎಲ್ಲ ಕಮ್ಮಿ ಮಾಡಿದ್ದಾರೆ, ಎಲ್ಲ ಬೇರೆ ಬೇರೆ ಡಿಸ್ಟ್ರಿಕ್ನೆಲ್ಲ ಕಂಟ್ರೋಲ್ ಮಾಡಿದ್ದಾರೆ ಆಗಲೇ. Okay, thank you.